ವಿಶ್ವರೂಪಣ ಜನ್ಮಾಧಿಕಾರಣ ಕೃತಿಯ ಒಳನೋಟ. ಇವರ ಸಮಯ 45 ನಿಮಿಷಗಳ ಕಾಲ ಇದೆ. ನಾನು ಅದನ್ನ ಸ್ಟ್ಯಾಂಡ್ ಹಾಕಿಕೊಡ್ತೀನಿ.
ಹರೇ ಶ್ರೀನಿವಾಸ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವೇದವ್ಯಾಸಾಯ ನಮಃ. ಹರೇ ನಮಃ. ಶ್ರೀಷತ್ ಪ್ರಾಪ್ತ ಸುವಿಜ್ಞಾನಂ ಶ್ರೀಶೈಲನಿರ್ತಂ ಸದಾ ಪ್ರಸನ್ನ ವೆಂಕಟಾರ್ಯೋ ಮೇ ಭೂಯಾತ್ ಸರ್ವಾರ್ಥ ಸಿದ್ಧಯೇ. ಎಷ್ಟು ಜನ್ಮದ ಪುಣ್ಯ ಬಂದೊದಗಿತೋ, ಎಷ್ಟು ಧನ್ಯರೋ ನಮ್ಮ ಹಿರಿಯರು, ಎಷ್ಟು ದೇವತೆಗಳು ನಮ್ಮ ಹರಸಿದರೋ. ಅಂದರೆ ಈ ಎಲ್ಲ ಕಾರಣದಿಂದ ಇಂಥ ಒಂದು ಪವಿತ್ರ ಸ್ಥಾನದಲ್ಲಿ ಒಂದು ನಾಲ್ಕು ಮಾತಾಡುವಂಥ ತೊದಲು ನುಡಿಗಳು ನುಡಿಯುವಂಥ ಒಂದು ಅವಕಾಶ ಭಾಗ್ಯ ನನಗೆ ಲಭಿಸಿದೆ ಅಂತ ಹೇಳ್ತೇನೆ. ಮತ್ತೆ ವೇದಿಕೆ ಮೇಲೆ ಉಪಸ್ಥಿತರಾಗಿರತಕ್ಕಂಥ ಆಚಾರ್ಯರಿಗೆ, ಎಲ್ಲ ಆಚಾರ್ಯರುಗಳಿಗೂ ಮತ್ತು ಗಣ್ಯ ವ್ಯಕ್ತಿಗಳಿಗೂ ಸಹ ಮತ್ತು ಶ್ರೋತೃ ಬಾಂಧವರಿಗೂ ಸಹ ನಮಸ್ಕಾರ. ಬಾಗಲಕೋಟೆಯ ಪ್ರಸನ್ನ ವೆಂಕಟದಾಸರು ಅವರ ಚರಿತ್ರೆ ಎಲ್ಲ ಕೇಳಿದಿರಿ. ಚಿಕ್ಕ ವಯಸ್ಸಿನಲ್ಲಿಯೇ ತಂದೆ ತಾಯಿಗಳನ್ನು ಕಳೆದುಕೊಂಡು ಅಣ್ಣ ಅತ್ತಿಗೆಯವರ ಆಶ್ರಯದಲ್ಲಿ ಬೆಳೆದ ವಿರಾಗಿಗಳು. ತಿರುಪತಿ ತಿಮ್ಮಪ್ಪನ ಸನ್ನಿಧಾನದಲ್ಲಿ ವೆಂಕಪ್ಪನಿಂದಲೇ ಅಂಕಿತವನ್ನು ಪಡೆದ ಮಹಾನ್ ಚೇತನರು. ಮತ್ತೆ ಬಾಗಲಕೋಟೆಯಲ್ಲಿಯೇ ನೆಲೆಸಿ ಸಾವಿರಾರು ಕೃತಿಗಳನ್ನು ರಚಿಸಿದ ಜ್ಞಾನಿವರಣ್ಯರು, ಮಹಿಮೋಪೇತರು, ಮಹಾರುದ್ರದೇವರ ಅಂಶಜರು. ಅವರ ವಂಶಜರೇ ಆದ ಡಾಕ್ಟರ್ ಸುಭಾಷ್ ಕಾಕಂಟಕಿ ಹಾಗೂ ಡಾಕ್ಟರ್ ರೇಖಾ ಕಾಕಂಟಕಿ ದಂಪತಿಗಳ ಒಂದು ಸತತ ಶ್ರಮ ಹಾಗೂ ಪರಿಶ್ರಮದಿಂದ ಬಾಗಲಕೋಟೆ ದಾಸರ ಸಾವಿರಾರು ಕೃತಿಗಳನ್ನು ಸಮುದ್ರದ ಆಳದಲ್ಲಿರುವ ರತ್ನ ಮುತ್ತುಗಳನ್ನು ಹೊರತೆಗೆಯುವಂತೆ ಅವರು ತೆಗೆದಿದ್ದಾರೆ. ಮತ್ತೆ ಪ್ರತಿ ವರ್ಷ ಅದನ್ನು ಪ್ರಕಟಿಸ್ತಾ ಇದ್ದಾರೆ. ಇಂದಿಗೂ ಸಂಪಾದನೆ ಹಾಗೂ ಪ್ರಕಟಣೆ ಕಾರ್ಯ ಅವಿಚ್ಛಿನ್ನವಾಗಿ ನಡೆಯುತ್ತಿದೆ. ಅವರ ಅಂತಹ ಒಂದು ಕೃತಿ ನಾರಾಯಣ ವಿಶ್ವಪೂರಣ ಜನ್ಮಾದಿ ಕಾರಣ, ಇದರ ಒಂದು ಆಧ್ಯಾತ್ಮಿಕ ಒಳನೋಟವನ್ನು ನನಗೆ ಬರ್ಕೊಡಲು ಹೇಳಿದ್ರು. ಇದನ್ನು ಹಾಗೆ ಒಂದು ಏನೋ ತೊದಲು ನುಡಿಯಿಂದ ಶ್ರೀ ಹರಿವಾಯು ಗುರುಗಳ ಏನು ನುಡಿಸ್ತಾರೋ ಅದರಂತೆ ನುಡಿತೇನೆ. ನಿಜವಾಗ್ಲೂ ಹೇಳಬೇಕು ಅಂದರೆ ನಾನು ಬೆಂಗಳೂರಲ್ಲಿ ಮತ್ತಿಕೆರೆಯಲ್ಲಿ ಒಂದು ಮಂಡೂಕದಂತೆ ಅಂಥವಳನ್ನು ಇಲ್ಲಿ ಈ ಒಂದು ಜಾಗದಲ್ಲಿ ಕರ್ಕೊಂಬಂದು ನಿಲ್ಲಿಸಿ ನಾಲ್ಕು ಮಾತಾಡಿಸ್ತಾ ಇದ್ದಾರೆ ಅಂದರೆ ಅದು ದಾಸರ ಹರಿವಾಯು ಗುರುಗಳ ಒಂದು ಕೃಪೆ ಅಂತ ಹೇಳ್ತೇನೆ. ಈ ನಾರಾಯಣ ವಿಶ್ವಪೂರಣ ಜನ್ಮಾದಿ ಕಾರಣ ಅನ್ನೋದು 9 ನುಡಿಗಳು, ಅದು ಷಟ್ಪದಿಯಲ್ಲಿದೆ. ಅದರಲ್ಲಿ ಪಲ್ಲವಿಯಲ್ಲಿ ಹೇಳ್ತಾರೆ, ನಾರಾಯಣ ವಿಶ್ವಪೂರಣ ಜನ್ಮಾದಿ ಕಾರಣ ಸ್ಮೃತಿ ಭಯವಾರಣ ಖಳಕುಲ ಮಾರಣ ಸುಜನೌಗ ತಾರಣ ವಾರಣೋದ್ಧಾರಣ ಸಲಹೆನ್ನ. ಅಂದ್ರೆ ಇಲ್ಲಿ ನಾರಾಯಣ ಅಂತಂದ್ರೆ ನಾರಸ್ಯ ಅಯನ, ನಾರಾಯಣ ಅಂದ್ರೆ ಸೃಷ್ಟಿಗೆ ಪೂರ್ವದಲ್ಲಿ ಪರಬ್ರಹ್ಮನಿಗೆ ನಾರ, ನಾರ ಅಂದ್ರೆ ಜಲ, ನೀರು ಅಂತ ಹೇಳ್ತಾರೆ. ಜಲ ಆಶ್ರಯ, ಜಲಕ್ಕೆ ಭಗವಂತ ಆಶ್ರಯವಾಗಿದ್ದ ಕಾರಣ ಅವನಿಗೆ ನಾರಾಯಣ ಅಂತ ಹೆಸರು. ಹಾಗೆ ಮಹಾಪ್ರಳಯ ಕಾಲದಲ್ಲೂ ಸಹ ಎಲ್ಲೆಲ್ಲೂ ಜಲನೇ ತುಂಬಿರುತ್ತೆ. ಲಕ್ಷ್ಮೀದೇವಿ ಜಲದ ರೂಪದಲ್ಲಿ ವ್ಯಾಪಿಸಿರ್ತಾಳೆ. ಆಗ ಶ್ರೀಹರಿ ಒಂದು ಪುಟ್ಟ ಕೂಸಾಗಿ ಆಲದಿಲೆ ಮೇಲೆ ಮಲಗಿ ನೀರನ್ನ ಆಶ್ರಯಿಸ್ಕೊಂಡಿರ್ತಾನೆ. ಆ ಕೂಸು ಅಂತಂದ್ರೆ ಅದರ ಎತ್ತರ ಅಳತೆ ಹೇಳ್ತಾರೆ 7 ಕೋಟಿ ಯೋಜನ ಅಂತ ಹೇಳ್ತಾರೆ. ಅಂದ್ರೆ 42 ಕೋಟಿ ಅಥವಾ 8 ಕೋಟಿ ಕಿಲೋಮೀಟರ್ ಅಂತ ಹೇಳ್ತಾರೆ. ಇನ್ನು ಆ ಆಲದೆಲೆಯ ಅಳತೆ ಅಂತೂ 50 ಕೋಟಿ. ಆ ಕೂಸು ಹೇಗೆ ಮಲಗಿರುತ್ತೆ ಅಂತ ಹೇಳಿ ವರ್ಣಿಸ್ತಾರೆ. ಕರಾರವಿಂದೇನ ಪದಾರವಿಂದಂ ಮುಖಾರವಿಂದೇನ ವಿನಯೇಶಯಂತಂ. ಅಂದ್ರೆ ಒಂದು ತನ್ನ ಹೆಬ್ಬೆರಳನ್ನ, ಕಾಲಿನ ಹೆಬ್ಬೆರಳನ್ನ ಕೈಯಲ್ಲಿ ಇಟ್ಕೊಂಡು ಬಾಯಲ್ಲಿ ಚಿಪ್ತಾ ಇರುತ್ತೆ ಅಂತಹ ಒಂದು ಮುದ್ದಾದ ಬಾಲಕ ಮಲಗಿರೋದು. ಅವನು ನೀರಿಗೆ ಆಶ್ರಯವಾಗಿರುತ್ತಾನೆ, ಆದ್ರಿಂದ ನಾರಾಯಣ ಅಂತ ಹೇಳ್ತಾರೆ. ಇನ್ನೊಂದು ರೀತಿಯಿಂದ ಇದನ್ನು ಹೇಳ್ಬೋದು ಅಂದ್ರೆ ನ ಪ್ಲಸ್ ಅರ, ಅರ ಅಂದ್ರೆ ದೋಷ, ನ ಅರ ಅಂದ್ರೆ ದೋಷನೇ ಇಲ್ಲದೆ ಇರುವಂತವನು, ಯಾವ ದೋಷಗಳೂ ಸಹ ಅವನಲ್ಲಿ ಆಶ್ರಯವಾಗಿರೋದಿಲ್ಲ, ನಿರ್ದೋಷ, ದೋಷರಹಿತ ಅವನೇ ನಾರಾಯಣ. ಮತ್ತೆ ವೇದಗಳು ಸಹ ನಿರ್ದೋಷ ಆಗಿರುತ್ತೆ, ಕಿಂಚಿತ್ ದೋಷ ಇರೋದಿಲ್ಲ. ಇಂತಹ ವೇದಗಳಿಂದ ನಾವೇನು ಜ್ಞಾನ ಪಡಿತೇವೆ ಅದಕ್ಕೆ ನಾರ ಅಂತ ಕರೆಸ್ಕೊಳ್ತೆ. ಇಂತಹ ವೇದಗಳಿಗೆ ವಿಷಯನಾದವನು ಅಥವಾ ಆಶ್ರಯನಾದವನು ನಾರಾಯಣ. ನರ ಅಂದ್ರೆ ಇನ್ನೊಂದರ್ಥ ಶೇಷ ಅಥವಾ ಆತ್ಮ, ಜೀವ ಅಂತಲೂ ಹೇಳ್ತಾರೆ. ಅಂದ್ರೆ ಜೀವರುಗಳಿಗೆ, ಶೇಷದೇವರಿಗೆ, ಜೀವರುಗಳಿಗೆ ಪ್ರತಿಯೊಬ್ಬರಿಗೂ ಆಶ್ರಯನಾದವನು ನಾರಾಯಣ. ಇದೇ ಪ್ರಸನ್ನ ವೆಂಕಟದಾಸರು ತಮ್ಮ ಇನ್ನೊಂದು ಕೃತಿ ನಾರಾಯಣ ಪಂಜರದಲ್ಲಿ ಹೇಳ್ತಾರೆ.
ನಾರಾಯಣಾಯ ನಮೋ ಅಂತ ಹೇಳಿ ನಾರಾಯಣನ ಮಹಿಮೆಗಳನ್ನು ತಿಳಿಸಿದ್ದಾರೆ. ನಾರಾಯಣನ ನಾಮ ಸಜ್ಜನರನ್ನ ರಕ್ಷಿಸೋದಷ್ಟೇ ಅಲ್ಲ, ನರಕಸ್ಥರನ್ನು ಸಹ ಎಬ್ಬಿಸುತ್ತೆ ಅಂದ ಅಷ್ಟು ಮಹಿಮೆ ಅದಕ್ಕಿರತ್ತೆ. ಇಂತಹ ನಾರಾಯಣ ವಿಶ್ವಪೂರಣ ಅಂದ್ರೆ ವಿಶ್ವವನ್ನ ವ್ಯಾಪಿಸಿರುವ ವಿರಾಟ್ ರೂಪಿ ಭಗವಂತ. ಅವನೇ ಜನನ, ಬಾಲ್ಯ, ಯೌವನ, ಮುಪ್ಪು, ಮರಣ ಇತ್ಯಾದಿ ಎಲ್ಲ ಅವಸ್ಥೆಗಳಿಗೂ ಕಾರಣ. ವಾರಣ ಭಯವ ನಿವಾರಣ ಮಾಡಿದ. ವಾರಣ ಅಂದ್ರೆ ಒಂದು ಅರ್ಥ ಖಳಕುಲಕ್ಕೆ ಮಾರಕನಾದವನು ಅಂತ ಹೇಳ್ಬೋದು. ಇನ್ನೊಂದು ಅರ್ಥ ಗಜ, ಆನೆಯ ಕಾಲನ್ನು ಸರೋವರದೊಳಗೆ ಒಂದು ಮೊಸಳೆ ಹಿಡಿದಾಗ ಅದು ಬಾಧೆ ಪಡಿಸ್ತಿರ್ಬೇಕಾದ್ರೆ ಮಡದಿಗೂ ಹೇಳದೆ ದುಡು ದುಡನೆ ಬಂದು ಪಿಡಿದು ನಕ್ರನ ಬಾಯಿ ಕಡೆದು ಬಿಡಿಸಿದವನು ಗಜವರದನಾದ ಶ್ರೀಹರಿ. ಇದು ಕೇವಲ ಆನೆ ಮೊಸಳೆ ಕಥೆಯಷ್ಟೇ ಅಲ್ಲ, ಜೀವಿಗಳ ಸಂಸಾರದ ಸಾಗರದಲ್ಲಿ ತೇಲುತ್ತಾ ನಾವು ಗಂಡ, ಮಡದಿ, ಮಕ್ಕಳು, ಬಂಧು ಬಳಗ, ಆಸೆ ನಿರಾಸೆ ಅಂತೇಳಿ ಮೋಹ ವ್ಯಾಮೋಹದಲ್ಲಿ ಬಿದ್ದಿರ್ತೇವೆ. ಅಂದ್ರೆ ಅವೆಲ್ಲ ನಮ್ಮನ್ನ ಪೀಡಿಸ್ತಿರ್ತವೆ. ಇವುಗಳಿಂದ ಬಿಡುಗಡೆ ಹೊಂದಲು ನಾವು ನಾರಾಯಣನನ್ನೇ ಆಶ್ರಯಿಸಬೇಕು. ಅವನೇ ನಮ್ಮೆಲ್ಲರನ್ನು ಸಲಹುವನು. ಇನ್ನು ಮೊದಲನೇ ನುಡಿಯಲ್ಲಿ ಹೇಳ್ತಾರೆ, ನೀ ಶೂನ್ಯಾಬಿದ ಕಾಲಾಬಿದ ಬೊಮ್ಮನಾಶತ ವತ್ಸರ ನಿದ್ರೆಯ ಮುದ್ರೆಲಿ ನೀ ಸುಖಿಸಿದೆ, ನಿಜ ಭೋಗದಿ ಯೋಗದಿ ಶ್ರೀ ಸತಿಯೊಡಗೂಡಿ ಶ್ರೀ ಸರಸಿಜ ಭವರ ಭವವ ಬಿಡಿಸಿ ನೀ ಸುಖಮಯ ಪದ ನೀಡಿದೆ. ನೋಡಿದೆ ವಾಸುದೇವ ಮಾಯಾಸಕ ನೀನು ಸದಾ ಸುಖಿ ಸಲಹೆನ್ನ. ಭಗವಂತ ಶೂನ್ಯಾಭಿದ ಕಾಲಾಭಿದ ಅಂತ ಹೇಳ್ತಾರೆ. ಅಭಿದ ಅಂದ್ರೆ ಶಕ್ತಿ, ಅಂದ್ರೆ ಶೂನ್ಯಕ್ಕೂ ಕಾಲಕ್ಕೂ ಸಹ ಶಕ್ತಿ ತುಂಬುವನು ಭಗವಂತ. ಮಹಾಪ್ರಳಯ ಕಾಲದಲ್ಲಿ ಸೃಷ್ಟಾದಿ ವ್ಯಾಪಾರವೆಲ್ಲ ನಿಂತು ಹೋಗಿರುತ್ತೆ. ಜೀವರ ದೃಷ್ಟಿಯಿಂದ ಭಗವಂತ ಇದ್ರೂ ಸಹ ಇಲ್ಲದೆ ಇದ್ದಂಗೆ, ಕಣ್ಣಿಗೆ ಕಾಣಿಸಲ್ಲ, ಆದ್ರಿಂದ ಅವನಿಗೆ ಶೂನ್ಯ ಅಂತ ಹೇಳ್ತಾರೆ. ಶಂ ಶಂ ಅಂದ್ರೆ ಪಾಪಗಳನ್ನು ಊನಗೊಳಿಸುವವನು ಶೂನ್ಯ. ಸೃಷ್ಟಿ ಸ್ಥಿತಿ ಲಯಗಳಿಗೆ ವಟಪತ್ರಶಾಯಿಯಾದ ಬಾಲರೂಪಿ ಶೂನ್ಯ ನಾಮಕ ನಾರಾಯಣ ರೂಪವೇ ಮೂಲ. ಚತುರ್ಮುಖ ಬ್ರಹ್ಮನಿಗೆ 100 ವರ್ಷ ಆಗೋವರೆಗೂ ಯೋಗ ನಿದ್ರೆಯಲ್ಲಿ ಇರ್ತಾನೆ. ನಿತ್ಯವಿಯೋಗಿನಿಯಾದ ರಮಾದೇವಿ ಆ ಬಾಲರೂಪಿ ಪತಿಯನ್ನು ಅಪ್ಪಿಕೊಂಡು ಯೋಗ ನಿದ್ರೆಯಲ್ಲಿ ಇರುವಂತೆ.